ನಮಸ್ಕಾರ ರೈತ ಬಾಂಧವರೇ, ನಾನಿವತ್ತು ರೈತನ ರಥ ಐರಾವತ ಗಾಡಿ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ ಈ ವಿಡಿಯೋದಲ್ಲಿ. ಆಮೇಲೆ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಯಾರ್ಯಾರು ನನ್ನ ವಿಡಿಯೋ ಈಗ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡಿ. ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಶೇರ್ ಮಾಡಿ. ಈ ತರ ಗಾಡಿ ಎಲ್ಲ ಮಾಡ್ತಾರ ನೋಡಪ್ಪ, ನಮ್ಮ ಇಂಡಿಯಾದಲ್ಲೂ ಜುಗಾದ್ ಕೆಲಸ ನಡೀತಾ ಇದೆ, ಬಡವರ ಬಂಧು, ರೈತರ ಸ್ನೇಹಿತ, ರೈತನ ಐರಾವತನೇ ಅಂತ ಹೇಳಿ ನಾವು ಹೆಸರಿಟ್ಟಿದೀವಿ. ಇದು ರೈತರಿಗೆ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗುತ್ತೆ. ಈ ಗಾಡಿನ ರೈತನ ಐರಾವತನ ಇಲ್ಲಿ ಒಬ್ರು ಕಸ್ಟಮರ್ ಏನ್ ಮಾಡಿದಾರಪ್ಪ ಅಂತಂದ್ರೆ, ನಾನು ಒಂದು ವ್ಯಾಪಾರ ಮಾಡ್ಕೊಳಕ್ ಒಂದು ಅಂಗಡಿ ತರ ಟೀ ಶಾಪು, ಟೀ ಸ್ಟಾಲು, ಆಮೇಲೆ ಇದು ಮಾಡ್ಕೋತೀನಿ ಸರ್ ಇದ್ರಲ್ಲಿ ಅಂತಂದು ಹೇಳ್ಬಿಟ್ಟು ಈ ಗಾಡಿನ ಮಾಡ್ಸಿದ್ದಾರೆ. ನೋಡ್ತಾ ಇರ್ಬೋದು. ಆಮೇಲೆ ಯಾವ್ದಾವ್ ತರನೋ ವಿಡಿಯೋ ಶೇರ್ ಮಾಡ್ತೀರಾ, ಈ ಬಡವ್ರ ಬಗ್ರು ಸಣ್ಣ ಪುಟ್ಟ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತಂದ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಅಂತವ್ರಿಗೆ ಬೈಕ್ ಕೊಟ್ಟು ಇದೇನು ಹೊಸ ಗಾಡಿ ಆಗ್ಲಿ, ಯಾವ ಗಾಡಿ ಆಗ್ಲಿ, ಸೆಕೆಂಡ್ಸ್ ಆಗ್ಲಿ, ಯಾವ ಗಾಡಿ ಕೊಟ್ಟರು ನಾವು ಮಾಡ್ಕೊಡ್ತೀವಿ. ಹಿಂದಗಡೆ ಈ ತರ ಇಲ್ಲೇನ್ ಕಾಣ್ತಾ ಇದೀರಾ, ಈ ತೊಟ್ಟಿ ತರ ನಾಲ್ಕಡಿ ನಾಲ್ಕಡಿ ಈ ತೊಟ್ಟಿ ಮಾಡಿಸ್ಕೊಳ್ಳೋಕೆ 65,000 ರೂಪಾಯಿ ಚಾರ್ಜ್ ಮಾಡ್ತೀವಿ ನಾವು. ನಮ್ದು ಅಡ್ರೆಸ್ ಬಂದ್ಬಿಟ್ಟು ಬೆಂಗಳೂರು ಕಾಚೋಹಳ್ಳಿ. 1 ರೂಪಾಯಿನೂ ಕಡಿಮೆ ಆಗೋದಿಲ್ಲ, 65,000 ಫಿಕ್ಸ್ಡ್ ರೇಟು. ಸುಮ್ಮನೆ ಫೋನ್ ಮಾಡ್ಬಿಡಕ್ ಹೋಗ್ಬೇಡಿ, ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ ಸರ್ ನಮ್ಗೆ ಈ ತರ ಗಾಡಿ ಬೇಕು ಅಂತ. ಫೋನ್ ಮಾಡಿದ್ರೆ ತುಂಬಾ ಜನ ಕಾಲ್ ಮಾಡ್ತಾ ಇರ್ತಾರೆ, ನಮಗೆ ಫೋನ್ ರಿಸೀವ್ ಮಾಡಕ್ ಆಗೋದಿಲ್ಲ. ಹಂಗಾಗಿ ದಯವಿಟ್ಟು ಯಾರ್ಯಾರು ನೋಡ್ತಿದ್ರ ನನ್ನ ನಂಬರ್ ಹೇಳ್ತೀನಿ, 9900634070. ಇದು ವಾಟ್ಸಪ್ ಮಾಡಿ. ಇನ್ನೇನ್ ಡೀಟೇಲ್ಸ್ ವಿಡಿಯೋ ಕಳಿಸಿ, ಅದು ಕಳಿಸಿ, ಇದು ಅದು ಹೇಳ್ಬೇಡಿ. ನಂದು ಫೇಸ್ಬುಕ್ ಅಲ್ಲಿ ತುಂಬಾ ವಿಡಿಯೋಸ್ ನಾನು ಹಾಕಿದ್ದೀನಿ. ನಮ್ಮ ಪೇಜ್ ಅಲ್ಲಿ ಇರೋ ವಿಡಿಯೋಸ್ ಎಲ್ಲ ನೋಡ್ಬಿಟ್ರೆ ನಿಮಗೆ ಇವ್ರು ಯಾವ ರೀತಿ ಮಾಡ್ತಾರೆ ಅನ್ನೋದು ಸಮೇತ ನಾನು ವೆಲ್ಡಿಂಗ್ ಹೊಡೆಯೋದು ಸಮೇತ ನಾನು ಹಾಕಿದ್ದೀನಿ. ಇದ್ರ ಬೈಕ್ ಹೆಂಗೆ ಓಡುತ್ತೆ, ಯಾವ ರೀತಿ ಕಾಣುತ್ತೆ ಅಂತ ಒಂದು ಪಕ್ಷಿ ನೋಟ ಬರಪ್ಪ, 3D view ಕಾಣ್ತಾ ಇದ್ಯಾ ಗಾಡಿ ನೋಡಿ. ಸಸ್ಪೆನ್ಷನ್ ಸಿಸ್ಟಮ್ ಹೆಂಗೆ ವರ್ಕ್ ಆಗುತ್ತೆ, ಸಸ್ಪೆನ್ಷನ್ ಸಿಸ್ಟಮ್ ತುಂಬಾ ಚೆನ್ನಾಗಿ ಇಷ್ಟ ಆಗಿತ್ತು ಅಂತ ಹೇಳಿದ್ದಾರೆ ಕಸ್ಟಮರ್. ಇದು ಒಂದೆರಡು ದಿನ ಓಡಿಸಿ ರೂಢಿ ಮಾಡ್ಕೋಬೇಕು, ಅವಾಗ ಕಸ್ಟಮರ್ಗೆ ಹೊಡೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ನಾನು ಫಾರ್ವರ್ಡ್ ರಿವರ್ಸ್ ಎರಡು ಒಂದೇ ತರ ಇದು ಮಾಡಿ ತೋರಿಸ್ತೀನಿ. ಅಪ್ಲೋಡು ಸಿಂಪಲ್. ಇದು ನೋಡಿಯೋದು ಹೆಂಗ್ ಗೊತ್ತಾ, ಇದು ಮಾಮೂಲಿ ಬೈಕ್ ಗೇರು, ಇದು ಬಂದ್ಬಿಟ್ಟು ಫಾರ್ವರ್ಡ್, ಇದು ಹಿಂದಗಡೆ ತುಳಿದ್ರೆ ರಿವರ್ಸ್, ಮುಂದಗಡೆ ತುಳಿದ್ರೆ ಫಾರ್ವರ್ಡ್. ಇದು ಮಾಮೂಲಿ, ಇದು ಸೆಲ್ಫ್ ಸ್ಟಾರ್ಟ್ ಇರೋ ಗಾಡಿ, ಸೆಲ್ಫ್ ಸ್ಟಾರ್ಟ್ ಆಯ್ತು ನೋಡ್ಬೋದು. ಫಾರ್ವರ್ಡ್ ಫಾರ್ವರ್ಡ್, ಆಮೇಲೆ ಪವರ್ ಬ್ರೇಕ್ ಬರುತ್ತೆ, ರಿವರ್ಸ್. ನೋಡಿ, ತುಂಬಾ ತುಂಬಾ ಅಂದ್ರೆ ತುಂಬಾ ಕಡಿಮೆ ರೇಡಿಯಸ್ ಅಲ್ಲಿ ಟರ್ನ್ ಆಗುತ್ತೆ, ನೋಡ್ತಾ ಇರ್ಬೋದು. ಪವರ್ ಬ್ರೇಕ್ ಇದೆ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಕ್ಯಾಮ್ರಾಮ್ಯಾನ್.